ಅಂತಂದರೆ ಮಹಾಕಾಳಿ ಕೈ ರುಚಿ ಚಾನಲ್ ಮೋಣ ಆಗಿದೆ ಫ್ರೆಂಡ್ಸ್. ಫುಲ್ ಮೋಣ ಆಯಿತು ಇವತ್ತಿಗೆ, ಫುಲ್ ಮೋಣ ಆಗಿದೆ. ಅದಕ್ಕಾಗಿ ಅದೇ ಹೇಳಿದೆ ಖುಷಿ ವಿಚಾರ ಅಂತೇಳಿ. ಖುಷಿ ಆಯಿತು ಫ್ರೆಂಡ್ಸ್ ಇವತ್ತಿಗೆ. ಅದು ಮೋಣ ಕೂಡ ಆಯಿತು ನೋಡಿ. ಇವತ್ತು ಮಂಗಳವಾರ. ನನಗೆ ವಾಚ್ ಅವರ್ ಇತ್ತು, ಸಬ್ ವಾಚ್ ಅವರ್ ಆಗಿತ್ತು, ಸಬ್ ಇರಲಿಲ್ಲ ಫ್ರೆಂಡ್ಸ್. ಸಬ್ಬು ಕೂಡ ಕಂಪ್ಲೀಟ್ ಆಯಿತು ಇವತ್ತಿಗೆ ನೋಡಿ. ಇಷ್ಟೊತ್ತನ ಪರೋಟ ಮಾಡಿದೆಯಲ್ಲ ಫ್ರೆಂಡ್ಸ ನೋಡಿ, ಪರೋಟ ತರಕಾರಿ ಸಾಗು. ಮೇಡಮ್ ಅವರು ಹೇಗಾಗಿದೆ ಮೇಡಮ್ ಅವರೇ ಸಾಗು? ಹಾಂ, ಸಖತ್ತಾಗಿದೆ, ಚೆನ್ನಾಗಿ ಉಂಟಾ? ತರಕಾರಿ ಸಾಗು ಪರೋಟ. ಇವತ್ತು ಗೋಧಿ ಹಿಟ್ಟಿನ ಪರೋಟ ಮಾಡಿದ್ದೀನಲ್ಲ ಫ್ರೆಂಡ್ಸ್, ನೋಡಿ ಚೆನ್ನಾಗಿದೆ. ಸಾಯಂಕಾಲ ಆಗಿದೆ. ನಮ್ಮ ಮೇಡಮ್ ಅವರು ಊಟ ಮಾಡ್ತಾಯಿದ್ದಾರೆ, ಕಾಲೇಜಿಂದ ಬಂದರು ಈಗಷ್ಟೇ ಬಂದು ತಿಂತಾಯಿದ್ದಾರೆ ಫ್ರೆಂಡ್ಸ. ಇವ್ರು ತಿನ್ನಲಿ, ನಂದು ಬೇರೆ ಸ್ವಲ್ಪ ಕೆಲಸ ಇದೆ. Hi friends, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಅಲ್ಲಿ ಸೌಂಡ್ ಬರ್ತಾಯಿದೆ, ಟೈಲ್ಸ್ ಹಾಕ್ತಾಯಿದ್ದಾರಲ್ಲ ಅದರದ್ದು ಸೌಂಡು. ಫ್ರೆಂಡ್ಸ, ಇವತ್ತೊಂದು ಏನೋ ಒಂದು ಖುಷಿ ವಿಚಾರ ಇದೆ, ನಿಮ್ಮ ಹತ್ರ ಹೇಳ್ಕೊತೇನೆ. ಹಾಗಾಗಿ ಈಗ ನಾನು ಸ್ವಲ್ಪ ಕೆಲಸ ಇದೆ, ಕೆಲಸ ಎಲ್ಲ ಮಾಡಿ ಇದಕ್ಕೆ ಹೋಗ್ತೇನೆ, ದೇವಸ್ಥಾನಕ್ಕೆ ಹೋಗಿದ್ದೇನೆ, ಅಂಬಲಪಡಿ ದೇವಸ್ಥಾನಕ್ಕೆ ಮಹಾಕಾಳಿಗೆ. ಅಲ್ಲಿಂದ ಬಂದ ಮೇಲೆ ನಿಮ್ಮ ಹತ್ರ ನಾನು ಹೇಳ್ಕೊತೀನಿ ಏನಂಥೇಳಿ. ಅದು ಸಿಕ್ಕಾಪಟ್ಟೆ ಖುಷಿಯಾಗಿದೆ, ಯಾಕಂಥೇಳಿ ಅಲ್ಲಿಗೆ ಹೋಗಿ ಬಂದಮೇಲೆ ಹೇಳ್ತೇನೆ. ದೇವಸ್ಥಾನಕ್ಕೆ ಹೋಗ್ತೇನೆ ಮೊದಲಿಗೆ. ದೇವಸ್ಥಾನದಿಂದ ಬಂದಮೇಲೆ ಹಣ್ಣು ಕಾಯಿ ಮಾಡಿಸ್ಕೊಂಬರ್ತೇನೆ. ಬಂದಮೇಲೆ ನಿಮ್ಮ ಹತ್ರ ನಾನು ಮತ್ತೆ ಸಿಗ್ತೇನೆ ಫ್ರೆಂಡ್ಸ. ಈಗ ಯಜಮಾನ್ರಿಗೆ ತಿಂಡಿ ಹಾಕಿ ಕೊಟ್ಟು ಹೋಗ್ತೇನೆ. ಶ್ರೇಯ ಬೆಳಗ್ಗೆ ತಿಂಡಿ ತಿಂದು ಹೋದ್ಲೀಗ. ನಾನು ಇವತ್ತು ಸ್ವಲ್ಪ ಲೇಟ್ ಮಾಡಿದೆ, ಸ್ನಾನ ಮಾಡಿರಲಿಕ್ಕೆ ಪೂಜೆ ಆಗಲಿಕ್ಕೆ ಲೇಟ್ ಆಯಿತು. ಈಗ ಶ್ರೇಯ ಯಜಮಾನ್ರು ಬಂದಿದ್ದಾರೆ, ಅವರಿಗೆ ತಿಂಡಿ ಹಾಕಿ ಕೊಟ್ಟ ಮೇಲೆ ಸಿಗ್ತೇನೆ ಫ್ರೆಂಡ್ಸ್. ಹೌದಾ ಫ್ರೆಂಡ್ಸ್, ಈಗ ಬೆಳಗ್ಗೆ ತಿಂಡಿ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ದೋಸೆ, ಶ್ರೇಯನ್ಗೆ ದೋಸೆ ಹಾಕಿಕೊಟ್ಟೆ, ಹೋದ್ಲು ನೋಡಿ. ಈಗ ಯಜಮಾನ್ರು ಬಂದಿದ್ದಾರೆ, ಯಜಮಾನ್ರಿಗೆ ಹಾಕಿಕೊಡ್ತಾ ಇದ್ದೀನಿ. ಸಾಂಬಾರು, ದೋಸೆ, ಚಟ್ನಿ ಅದೇನು ಮಾಡಿಲ್ಲ ಫ್ರೆಂಡ್ಸ್ ಇವತ್ತು. ಇವತ್ತು ಚಟ್ನಿ ಅದೇನು ಮಾಡಿಲ್ಲ, ಅದು ಇದನ್ನಷ್ಟೇ ಮಾಡಿದ್ದೇನೆ. ಸಾಂಬಾರಿದೆ, ಸಾಂಬಾರು ಬಿಸಿ ಮಾಡ್ತೀನಿ. ಸ್ವಲ್ಪ ಸಾಂಬಾರಿದೆ ಮತ್ತು ದೋಸೆ. ಇಲ್ಲಿ ಚೀದರ್ ಚಟ್ನಿ ಇದೆ, ಶೇಂಗಾ ಚಟ್ನಿ. ಇದು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮೇಲ್ಗಡೆ ಹಾಕಿ ಮಸಾಲೆ ದೋಸೆಗೆಲ್ಲ ಹಾಕ್ತಾರಲ್ಲ ಅದು. ಹಾಗಾಗಿ ನೋಡಿ ಶ್ರೇಯಾ ಮಳೆಯಲ್ಲಿ ಹೋದ್ಲು. ಒಳಗೆ ಬಿಟ್ಟು ಬಂದ್ರಿ ಇದು ಅಲ್ಲಿ ಕಾರ್ ಶೆಡ್ಡಲ್ಲಿ. ಹಾಂ, ನೋಡಿ ದೋಸೆ ಎಷ್ಟು ಚೆನ್ನಾಗಿ ರೆಡಿ ಆಕಾವ. ವೈಟ್ ಇದರಲ್ಲಿ ಏನು ಮಿಕ್ಸ್ ಮಾಡಿಲ್ಲ, ಅಕ್ಕಿ ಮತ್ತು ಉದ್ದಿನಬೇಳೆ ಅಷ್ಟೇ ಹಾಕಿರೋದು. ಇದರಲ್ಲಿ ಸೋಡಾ ಆಗಲಿ ಅದು ಏನು ಹಾಕಲ್ಲ ಫ್ರೆಂಡ್ಸ್. ನಾನು ದೋಸೆಗೆ ಯಾವಾಗಲೂ ಹಾಗೆ ಮಾಡ್ತೀನಿ. ಈ ಥರ ಮುಚ್ಚಳ ಮುಚ್ಚಿಟ್ರೆ ಒಂದು ಸ್ವಲ್ಪ ಚೆನ್ನಾಗಿ ಮೇಲ್ಗಡೆ ಎಲ್ಲ ಬೇಯುತ್ತೆ ಅದು ಕರೆಕ್ಟಾಗಿ. ಮುಚ್ಚಳ ಮುಚ್ಚಿದ್ರೆ ಒಂಥರ ಅನಿಸುತ್ತೆ, ಮೇಲ್ಗಡೆ ಅಷ್ಟು ಚೆನ್ನಾಗಿ ಇದಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕೂಡಲೇ ಬೇಯುತ್ತೆ ಮಾತ್ರ, ತುಂಬ ಹೊತ್ತು ತಗೊಳ್ಳಲ್ಲ ಸಹ. ನೋಡಿ ಇದರಲ್ಲೇ ಗರಿ ಗರಿ ಕೂಡ ಮಾಡ್ಕೋಬೋದು ನಾವು, ಚೆನ್ನಾಗಿರುತ್ತೆ ಅದು ಕೂಡ. ಗುಡುಗು ನೋಡ್ರಲ್ಲಿ, ಗುಡುಗು. ಇವತ್ತು ಜೋರು ಮಳೆ ಇದೆ ಫ್ರೆಂಡ್ಸ್, ಮಳೆ ಇದೆ ಇವತ್ತು. ಬೆಳಗ್ಗೆನೇ ಸ್ಟಾರ್ಟ್ ಆಗಿದೆ ಇವತ್ತು. ನಿನ್ನೆ ಮಧ್ಯಾಹ್ನ ತನಕ ಬಿಸಿಲಿತ್ತು ಚೆನ್ನಾಗಿ. ಇವತ್ತು ಇದೊಂದು ದೋಸೆ ಹಾಕಿ ಯಜಮಾನ್ರಿಗೆ ಕೊಡ್ತೇನೆ ಫ್ರೆಂಡ್ಸ್. ಮೇಲ್ಗಡೆ ಚಟ್ನಿ ಪುಡಿ ಹಾಕ್ಲೇನ್ರಿ ಒಂದು ದೋಸೆಗೆ? ಚೆನ್ನಾಗಿರುತ್ತೆ ಹಾಕಿದ್ರೆ. ಶೇಂಗಾ ಚಟ್ನಿ ಫ್ರೆಂಡ್ಸ್ ಇದು. ಇದನ್ನು ಚಟ್ನಿ ಪುಡಿ ಹಾಕಿದ ಮೇಲೆ ಒಂದೇ ಕಡೆ ಬೇಯಿಸಬೇಕು, ಎರಡು ಸೈಡ್ ಬೇಯಿಸ್ಲಿಕ್ಕೆ ಹೋದರೆ ಚಟ್ನಿ ಪುಡಿ ಎಲ್ಲ ಬಿದ್ದುಬಿಡುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಎರಡು ಸೈಡ್ ಬೇಯಿಸ್ಲಿಕ್ಕೆ ಆಗಲ್ಲ. ಇದನ್ನು ಮಸಾಲೆ ದೋಸೆ ಥರ ಒಂದೇ ಕಡೆ ಬೇಯಿಸ್ಬೇಕಾಗುತ್ತೆ. ನೋಡಿ ಅದಾಗೆ ಎದ್ದು ಬರುತ್ತೆ ದೋಸೆ. ನೋಡಿ ಈಗ ಇಲ್ಲೇ ಟರ್ನ್ ಮಾಡಿ ಹಾಕೊಂಡ್ಬಿಡುದು ಇಷ್ಟು. ಈಗ ಯಜಮಾನ್ರಿಗೆ ಕೊಡ್ತೀನಿ ಫ್ರೆಂಡ್ಸ್ ಇದೊಂದಿಷ್ಟು. ಇಲ್ಲಿ ಸಾಂಬಾರಿದೆ ಮತ್ತು ನೋಡಿ, ಈಗ ದೇವಸ್ಥಾನಕ್ಕೆ ಹೊರಟೆ ಫ್ರೆಂಡ್ಸ. ಇಷ್ಟೊತ್ತನ ಮಳೆ ಬರ್ತಾಯಿತ್ತು, ಬೇಗ ಹೋಗ್ಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ಈಗ ಹೊರಟಿದ್ದೀನಿ ನೋಡಿ. ಹಣ್ಣು ಕಾಯಿ ತಟ್ಟೆ ಎಲ್ಲ ತೊಗೊಂಡಿದ್ದೇನೆ. ಸ್ವಲ್ಪ ದೂರ ಆಗುತ್ತೆ, ತಟ್ಟೆಯಲ್ಲಿ ತೊಗೊಂಡು ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ ಹಣ್ಣು ಕಾಯಿ. ಅದಕ್ಕಾಗಿ ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಯಜಮಾನ್ರು ಕೂಡ ಬಂದರು, ಬರ್ತಾರೆ ಈಗ ಬೀಗ ಹಾಕಿ. ನಾನು ಸ್ವಲ್ಪ ನಡ್ಕೊಂಡು ಹೋಗ್ಬೇಕಲ್ಲ ಫ್ರೆಂಡ್ಸ್, ಅದಕ್ಕಾಗಿ ನಡ್ಕೊಂಡು ಹೋಗ್ತಾಯಿದ್ದೀನಿ. ಕೊಡೆ ಓದಾಡ್ರಕ್ಕೆ ಅಲ್ಲೇ ಇರ್ಬೇಕು ಮಿಷನ್ ಮೇಲೆ. ನಂದು ಕೊಡೆ ಶ್ರೇಯಾ ಓದಾಳ ಫ್ರೆಂಡ್ಸ್. ಅದಕ್ಕಾಗಿ ನಾನೀಗ ಹೋಗಿ ಬರ್ತೀನಿ ದೇವಸ್ಥಾನಕ್ಕೆ, ಅಂಬಲ್ಪಾಡಿ ದೇವಸ್ಥಾನಕ್ಕೆ. ಬಂದು ಏನಾದರೂ ಸ್ವಲ್ಪ ಅಡುಗೆ ಮಾಡಬೇಕು. ಬೆಳಗ್ಗೆ ತಿಂಡಿ, ಬಟ್ಟೆ ತೊಳೆದು ಬರೀ ಇದೇ ಆಯಿತು ಕೆಲಸ. ಹಾಗಾಗಿ ಈಗ ಹೋಗಿ ಬಂದ ಮೇಲೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. ಈಗ ದೇವಸ್ಥಾನಕ್ಕೆ ಹೋಗಿ ಬಂದೀವಿ ಫ್ರೆಂಡ್ಸ. ದೇವಸ್ಥಾನದಿಂದ ಬಂದೆ, ಹಣ್ಣು ಕಾಯಿ ಮಾಡಿಸ್ಕೊಂಬಂದೀವಿ. ಕಾಣ್ತಿರ್ಬೋದು ನೋಡಿ, ಹಣ್ಣು ಕಾಯಿ ಮಾಡಿಸ್ಕೊಂಡು ಈಗ ಬಂದೆ ಫ್ರೆಂಡ್ಸ. ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಇವತ್ತೇನಪ್ಪ ಖುಷಿ ವಿಚಾರ ಅಂತಂದರೆ, ಮಹಾಕಾಳಿ ಕೈ ರುಚಿ ಚಾನಲ್ ಮೋಣ ಆಗಿದೆ ಫ್ರೆಂಡ್ಸ್. ಫುಲ್ ಮೋಣ ಆಯಿತು ಇವತ್ತಿಗೆ, ಫುಲ್ ಮೋಣ ಆಗಿದೆ. ಅದಕ್ಕಾಗಿ ಅದೇ ಹೇಳಿದೆ ಖುಷಿ ವಿಚಾರ ಅಂತೇಳಿ. ಖುಷಿ ಆಯಿತು ಫ್ರೆಂಡ್ಸ್ ಇವತ್ತಿಗೆ. ಅದು ಮೋಣ ಕೂಡ ಆಯಿತು ನೋಡಿ. ಇವತ್ತು ಮಂಗಳವಾರ. ನನಗೆ ವಾಚ್ ಅವರ್ ಇತ್ತು, ಸಬ್ ವಾಚ್ ಅವರ್ ಆಗಿತ್ತು, ಸಬ್ ಇರಲಿಲ್ಲ ಫ್ರೆಂಡ್ಸ್. ಸಬ್ಬು ಕೂಡ ಕಂಪ್ಲೀಟ್ ಆಯಿತು ಇವತ್ತಿಗೆ. ಹಾಗಾಗಿ ದೇವಸ್ಥಾನಕ್ಕೆ ಅದೆಲ್ಲ ಹೋಗಿ ಬಂದೆ. ಈಗ ಏನಾದರೂ ಸ್ವಲ್ಪ ಅಡುಗೆ ಮಾಡಬೇಕು. ಅಡುಗೆ ನೋಡ್ತಾ ಇದ್ದೀನಿ ಏನಾದರೂ ಮಾಡಬೇಕಂತೇಳಿ, ಇನ್ನೂ ಮಾಡಿಲ್ಲ. ಹಾಗೆ ಕೂತಿದ್ದೆ ಫ್ರೆಂಡ್ಸ್. ದೇವಸ್ಥಾನಕ್ಕೆ ಹೋಗಿ ಬಂದಿನಲ್ಲ ಈಗ. ಯಜಮಾನ್ರು ನಾನು ಒಟ್ಟಿಗೆ ಹೋಗಿ ಬಂದೆ ನೋಡಿ. ಯಜಮಾನ್ರು ಕೂಡ ಬಂದರು, ಅವರು ನಾನು ಒಟ್ಟಿಗೆ ಹೋಗಿ ಅಡುಗೆ ಏನು ಮಾಡೋಣ ಏನಾರು ಅಡುಗೆ ಮಾಡಬೇಕು ಫ್ರೆಂಡ್ಸ್. ಬೆಳಗ್ಗೆ ತಿಂಡಿ ಮಾಡಿದ್ದೀವಿ, ತಿಂದೀವಿ. ಈಗ ಏನಾರು ಅಡುಗೆ ಸ್ವಲ್ಪ ಮಾಡ್ತೇನೆ. ಮಾಡಿದ ಮೇಲೆ ಏನು ಮಾಡಿದ್ದೀನಿ ಅಂಥೇಳಿ ತೋರಿಸ್ತೇನೆ. ನಂದು ಎಷ್ಟು ಏಳನೇ ತಿಂಗಳಲ್ವ ಫ್ರೆಂಡ್ಸ್ ಇದು, ಏಳನೇ ತಿಂಗಳು ಸಾಧಾರಣ ಆರು ತಿಂಗಳಾಯಿತು ನಾನು ಚಾನಲ್ ಸ್ಟಾರ್ಟ್ ಮಾಡಿ, ಹೊಸ ಚಾನಲ್ಲು. ಇದು ಸ್ವಲ್ಪ ಬೇಗ ಆಗಿದೆ. ಅದು ಮುಂಚೆದು ಪ್ರೇಮ ಲಾಗ್ಸ್ ಏನಿದೆಯಲ್ಲ ಅದು ಲೇಟ್ ಆಯಿತು, ತುಂಬ ಲೇಟ್ ಆಯಿತು. ಹತ್ತು ತಿಂಗಳು ಹೋಯಿತು ಫ್ರೆಂಡ್ಸ್ ಅದು ಮೋಣ ಆಗಬೇಕಾದ್ರೆ. ಮತ್ತು ಅದರದ್ದು ಕೂಡ ಇನ್ನೂ ನನಗೆ ಡಾಲರ್ ಕಮ್ಮಿ ಇದೆ, ಬರ್ತಾ ಇಲ್ಲ. ಯಾಕಂದರೆ ವ್ಯೂಸ್ ಸರಿಯಾಗಿ ಹೋಗೋದಿಲ್ಲ ಚಾನಲ್ಲು, ಅದಕ್ಕಾಗಿ ಇದು ಇಲ್ಲ ಫ್ರೆಂಡ್ಸ. ಈಗ ಅಡುಗೆ ಚಾನಲ್ಲು ಮೋಣ ಆಗಿದೆ. ಹೀಗೆ ಪ್ಲೀಸ್ ನಮಗೆ ಸಪೋರ್ಟ್ ಕೂಡ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಹಾಗಾಗಿ ಇದು ಕೂಡ ಮೋಣ ಆಗಿದೆ. ಗೂಗಲ್ ಅಡ್ಸೆನ್ಸ್ಗೆ ಹತ್ತು ಡಾಲರ್ ಆದಮೇಲೆ ಗೂಗಲ್ ಅಡ್ಸೆನ್ಸ್ಗೆ ಮತ್ತೆ ಅರ್ಜಿ ಕೊಡಬೇಕಾಗತ್ತೆ. ಹತ್ತು ಡಾಲರ್ ಆಗೋರಿಗೆ ಕಾಯಬೇಕು ಮತ್ತೆ. ಇದೇ ನೋಡಿ ಖುಷಿ ವಿಚಾರ, ನಮ್ಮದು ಅಡುಗೆ ಚಾನಲ್ ಕೂಡ ಮೋನ ಆಗಿದೆ ಫ್ರೆಂಡ್ಸ್. ಏನಾದರೂ ಅಡುಗೆ ಮಾಡ್ತೀನಿ, ಮಾಡಿದ ಮೇಲೆ ಸಿಗ್ತೇನೆ.
ಅಮ್ಮ, ಏನು ಮಾಡ್ತಿದ್ದಿ?
ಓ ಪರೋಟ.
ಪರೋಟವಾ?
ಹ್ಞೂ ಫ್ರೆಂಡ್ಸ, ಇವತ್ತು ಗೋಧಿ ಹಿಟ್ಟಿನ ಪರೋಟ ಮಾಡ್ತಾಯಿದ್ದೀನಿ ನೋಡಿ. ಶ್ರೇಯಾಮನಿಗೆ ಬೇಕಾಗಿತ್ತು. ನಿನ್ನೆ ಕೂಡ ಅದೇ ಪರೋಟನೇ ಇದೆ, ಇವತ್ತು ಕೂಡ ಪರೋಟನೇ ಇದೆ. ನಿನ್ನೆ ಗೋಧಿ ಹಿಟ್ಟು ಮೈದಾ ಹಿಟ್ಟು ಹಾಕಿ ಮಾಡಿರೋ ಪರೋಟ ಮಾಡಿದ್ನಿ. ಇವತ್ತು ಬರೀ ಗೋಧಿ ಹಿಟ್ಟು ಮಾತ್ರ ಹಾಕಿ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದಾವೆ. ತರಕಾರಿ ಸಾಗು ಮಾಡಿದ್ದೆ ಇದ್ರೊಟ್ಟಿಗೆ. ಸಾಗು ಸಾಗು ಹೊತ್ತಾದ್ರೂ ಅನ್ಬೋದು, ಕುರ್ಮಾ ಹೊತ್ತಾದ್ರೂ ಅನ್ಬೋದು ನೋಡಿ. ಅದನ್ನು ಮಾಡಿದ್ನಲ್ಲ, ಅದಕ್ಕಾಗಿ ಪರೋಟ ಮಾಡಿದೆ. ಇಲ್ಲಾಂದ್ರೆ ಮಾಡ್ತಿರ್ಲಿಲ್ಲ, ಇವತ್ತೇ ನಿನ್ನೆ ಮಾಡಿದ್ನಿ ಅಂಥೇಳಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಸಖತ್ತಾಗಿ ನೋಡಿ, ಮಸ್ತಾಗಿ. ಗೋಧಿ ಹಿಟ್ಟಿಂದ ಮಾಡಬೇಕು, ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ನೋಡಿ ಈ ಥರ ಪರೋಟ ಅಂತೂ ಸೂಪರಾಗಿದೆ, ಚೆನ್ನಾಗಿ ಬರ್ತಾಯಿದೆ. ಈ ಥರ ಒಮ್ಮೆ ಲಟ್ಟಿಸಿ ಪರೋಟ ಸ್ವಲ್ಪ ಬೇಗ ಬೇಯ್ತಾವೆ ಫ್ರೆಂಡ್ಸ್. ಅದಕ್ಕಾಗಿ ನಾನು ಚಪಾತಿ ಏನೈತಿ ಡೈರೆಕ್ಟ್ ತಿಳಿ ಬೇಯಿಸ್ತಿರ್ತೀನಿ. ಆದರೆ ಪರೋಟ ಸ್ವಲ್ಪ ಈ ಥರ ನಾನು ಮಾಡಿಟ್ಕೊಂಡಿರ್ತೀನಿ ನೋಡಿ. ಎಷ್ಟು ನಮ್ಗೆ ಬೇಕಲ್ಲ ಅಷ್ಟನ್ನು ನಾನು ಈ ಥರ ಮಾಡಿಟ್ಟಿರ್ತೀನಿ. ಮತ್ತು ಹಾಗೆ ಬೇಯಿಸ್ತೀನಿ. ಒಂದು ಮೂವತ್ತು ಸೆಕೆಂಡ್ ಆದ ಕೂಡಲೇ ತಿರುಗಿಸಿ ಹಾಕ್ಕೋಬೇಕು ನಾವು, ಇಲ್ಲಾಂದರೆ ಇದಾಗಿಬಿಡ್ತದೆ. ಎಣ್ಣೆ ಬೇಕಾದ್ರೆ ಎಣ್ಣೆ, ತುಪ್ಪ ಬೇಕಾದ್ರೆ ತುಪ್ಪ ಇಲ್ಲಿ ಬೇಯಿಸ್ಕೋಬೋ ಹಾಕಿ ಬೇಯಿಸ್ಕೊಂಡು ತಿನ್ಬೋದು. ಡಯಟ್ನವ್ರಿಗಾದರೆ ಹಾಗೆ ಹಮ್ಮ ಬೇಯಿಸಿ ಕೂಡ ಕೊಡ್ಬೋದು, ಚೆನ್ನಾಗಿರುತ್ತೆ ಅದು ಕೂಡ. ಈ ಥರ ಬರುತ್ತೆ. ಇದಕ್ಕೇನು ಹಚ್ಚಿಲ್ಲ ನೋಡಿ, ಈಗ ಹಚ್ತೇನೆ. ಅದಕ್ಕಾಗಿ ನಾನಿಲ್ಲಿ ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ, ತುಪ್ಪ ಏನಲ್ಲ, ಎಣ್ಣೆ ಹಾಕಿ ಬೇಯಿಸ್ತಾ ಇದ್ದೀನಿ. ಚೆನ್ನಾಗಿ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ ನೋಡಿ. ತರಕಾರಿ ಸಾಗು ಕೂಡ ಮಾಡಿದ್ದೀನಿ ನೋಡಿ. ತರಕಾರಿ ಸಾಗಂತೂ ಮಸ್ತಾಗಿದೆ ಫ್ರೆಂಡ್ಸ್. ತರಕಾರಿ ಸಾಗು ಮಾಡಿದ್ದೀನಿ. ಸ್ವಲ್ಪ ಇದು ಈಗ ಆರಿದೆ, ಗಟ್ಟಿಯಾಗಿದೆ. ಏನು ಗೊತ್ತಾ, ಇದು ಮಾಡಿದ ತುಂಬ ತೆಳುವಾಗಿ ಚೆನ್ನಾಗಿತ್ತು. ಮತ್ತು ಇದರಲ್ಲಿ ನಾನು ಕಡಲೆ ಇದನ್ನು ಹಾಕಿದ್ದೀನಿ. ಇದರಲ್ಲಿ ಬಟಾಣಿ ಇರಲಿಲ್ಲ, ಇಲ್ಲ ಅಂಥೇಳಿ ಸ್ವಲ್ಪ ಶೇಂಗಾ ಹಾಕಿದ್ದೀನಿ. ಒಣ ಶೇಂಗಾನ ನೆನೆ ಇಟ್ಟು ಕುಕ್ಕರಲ್ಲಿ ಕೂಗಿಸಿ ಹಾಕಿರೋದು. ಅದು ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಬರೀ ಬಟಾಣಿ ಹಾಕಿ ಮಾಡೋಕ್ಕಿಂತ ಬಟಾಣಿ ಇಲ್ಲ ಅನ್ನೋರು ಕೂಡ ಈ ಥರ ನಾವು ಹಾಕಿ ಮಾಡ್ಬೋದು. ಬಟಾಣಿನೇ ಬೇಕಂತೇನಿಲ್ಲ. ಮತ್ತು ಈಗ ತರಕಾರಿ ಸಾಗು ಪರೋಟ ರೆಡಿ ಆಗಿದೆ ನೋಡಿ. ರಾತ್ರಿ ಊಟಕ್ಕೆ ಚೆನ್ನಾಗಿರುತ್ತೆ, ಮಸ್ತಾಗಿ ಬರ್ತವೆ ಫ್ರೆಂಡ್ಸ್. ಮತ್ತು ತುಂಬ ಸ್ಮೂತ್ ಆಗ್ತವೆ ಇವು. ನಾವು ಮೈದಾ ಹಿಟ್ಟು ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ನೀನು ಮಾಡಿದ್ದೆ. ಇವತ್ತು ಬರೀ ಗೋಧಿ ಹಿಟ್ಟು ಚಪಾತಿ ಮಾಡ್ಬೇಕಂತೇಳಿ ಹಿಟ್ಟು ಕಲಸಿದೆ ಫ್ರೆಂಡ್ಸ್. ಶ್ರೇಯಾ ಬೇಡಮ್ಮ ಪರೋಟನೇ ಮಾಡಂದ್ಲು, ಹಾಗಾಗಿ ಪರೋಟ ಮಾಡ್ತಾಯಿದ್ದೀನಿ ನೋಡಿ. ಈ ಸಾಗೊಟ್ಟಿಗೆ ನಾನು ಹಾಗೆ ಇದನ್ನು ಮಾಡ್ಬೇಕಂತನ್ನೋ ಶ್ರೇಯಾ ಮತ್ತು ಇರ್ಲಮ್ಮ ಅಂದ್ಲು. ತುಂಬ ಲೇಟ್ ಆಕೈತೆ, ಆದರೆ ಇದು ಪರೋಟ ಮಾಡಲಿಕ್ಕೆ ಟೈಮ್ ತೊಗೊಳ್ತೀವಿ ಫ್ರೆಂಡ್ಸ್. ಇದಕ್ಕೆ ಚಪಾತಿ ಆದರೆ ಕೂಡಲೇ ಆಗುತ್ತೆ.
ಅದಕ್ಕಾಗಿ ನೋಡಿ, ಈಗ ಇದೆಲ್ಲ ಮಾಡಿದ ಮೇಲೆ ನಿಮಗೆ ನೋಡಿ ಇಲ್ಲಿ ಕರೆಕ್ಟ್ ಹೇಗೆ ಬಂದಿದೆ ಅಂಥೇಳಿ ನೋಡಿ. ಸಖತ್ತಾಗಿದೆ, ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದ್ದಾವೆ ಫ್ರೆಂಡ್ಸ್. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ, ಲೈಕ್ ಮಾಡಿ. ನೋಡಿ, ಇಷ್ಟೊತ್ತನ ಪರೋಟ ಮಾಡಿದೆಯಲ್ಲ ಫ್ರೆಂಡ್ಸ, ನೋಡಿ ಪರೋಟ ತರಕಾರಿ ಸಾಗು. ಮೇಡಮ್ ಅವರು ಹೇಗಾಗಿದೆ ಮೇಡಮ್ ಅವರೇ ಸಾಗು? ಹಾಂ, ಸಖತ್ತಾಗಿದೆ, ಚೆನ್ನಾಗಿ ಉಂಟಾ? ತರಕಾರಿ ಸಾಗು ಪರೋಟ. ಇವತ್ತು ಗೋಧಿ ಹಿಟ್ಟಿನ ಪರೋಟ ಮಾಡಿದ್ದೀನಲ್ಲ ಫ್ರೆಂಡ್ಸ್, ನೋಡಿ ಚೆನ್ನಾಗಿದೆ. ಸಾಯಂಕಾಲ ಆಗಿದೆ, ನಮ್ಮ ಮೇಡಮ್ ಅವರು ಊಟ ಮಾಡ್ತಾಯಿದ್ದಾರೆ. ಕಾಲೇಜಿಂದ ಬಂದರು ಈಗಷ್ಟೇ, ಬಂದು ತಿಂತಾಯಿದ್ದಾರೆ ಫ್ರೆಂಡ್ಸ. ಇವ್ರು ತಿನ್ನಲಿ, ನಂದು ಬೇರೆ ಸ್ವಲ್ಪ ಕೆಲಸ ಇದೆ. ನೋಡಿ ಫ್ರೆಂಡ್ಸ, ತರಕಾರಿ ಸಾಗು ಪರೋಟ ಮಾಡಿದ್ವಿ. ಊಟ ಅಂತೂ ಆಯಿತು, ಫುಲ್ಲು ಹೊಟ್ಟೆ ತುಂಬ ಊಟ ಮಾಡಿದ್ದೀವಿ. ಟೈಮ್ ಆಗಿದೆ ಆಲ್ರೆಡಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ಬೇಕಂಥೇಳಿ ಬಂದೆ ಫ್ರೆಂಡ್ಸ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು ಕೂಡ ಚಾನಲ್ ಮೋನ ಆಗಿದೆ, ಇವತ್ತು ಖುಷಿಯಾಗಿದೆ. ಏನಾದರೂ ಪಾಯಸ ಮಾಡಬೇಕಂದ್ರೆ ಆಗಲಿಲ್ಲ ಫ್ರೆಂಡ್ಸ್, ಏನೋ ಮಾ ಸ್ವೀಟ್ ಏನೂ ಮಾಡಲಿಲ್ಲ, ತರಕಾರಿ ಸಾಗು ಪರೋಟ ಇದನ್ನೇ ಮಾಡಿಬಿಟ್ಟಿವಿ. ಅದು ಸೂಪರಾಗಿತ್ತು. ಇವತ್ತು ಗೋಧಿ ಹಿಟ್ಟಿನ ಪರೋಟ ಮಾಡಿದ್ದೆ. ಇಲ್ಲ ತರಕಾರಿ ಸಾಗು ಅಷ್ಟೇ ಮಾಡಿದ್ನೆಲ್ಲ, ಹಾಗಾಗಿ ಮತ್ತೆ ಚಪಾತಿ ಮಾಡ್ಬೇಕಂದ್ರೆ ಶ್ರೇಯಮ್ ಇದ್ದಾಳಲ್ಲ ಅಲ್ಲಿ ಕೂತಾಳೆ ನೋಡ್ರಿ, ಅಲ್ಲಿ ಚಳಿ ಹತ್ತಿದೆ ಅಂತಾರೆ. ಅಪ್ಪನ ಜಾಕೆಟ್ ಹಾಕೊಂಡು ಕೂತಿದ್ದಾಳೆ ಫ್ರೆಂಡ್ಸ್ ಅವಳು. ಚಳಿ ಹತ್ತೈತೆ ಅಂಥೇಳಿ ಯಜಮಾನ್ರು ಬಂದರು, ಹೊರಗೆ ಹೋಗಿದ್ದರು, ಬಂದರು ನೋಡಿ ಈಗ. ಹಾಗಾಗಿ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ ಫ್ರೆಂಡ್ಸ್. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್.